ಓಂ ಇಮಾಕುಂದ ವೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಆನಂದಾನಂದ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿಯೊಂದು ಮಾಸನೂ ಸಹಿತವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆಯನ್ನು ಕೊಡುತ್ತಾ ಕೊಡುತ್ತೆ. ನಾವು ಅದನ್ನು ಸರಿಯಾಗಿ ತಿಳ್ಕೊಂಡು ಯಾವ ಮಾಸ, ಯಾವ ತಿಂಗಳು ಯಾವ ಗ್ರಹಾಡಳಿತ ಮಾಡುತ್ತೆ, ಯಾವ ವಿಚಾರದಲ್ಲಿ ಅಡೆತಡೆಗಳಿದೆ, ಅದಕ್ಕೆ ಪೂರಕವಾಗಿ ನಾವು ಏನು ಮಾಡ್ಕೊಳ್ತಾ ಬಂದರೆ ಯೂಶ್ವಲಿ ಒಳ್ಳೆಯದಾಗುತ್ತೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸೆಪ್ಟೆಂಬರ್ ಇಪ್ಪತ್ತ್ಮೂರರಿಂದ ಅಕ್ಟೋಬರ್ ಇಪ್ಪತ್ತ್ಮೂರರವರೆಗೂ ಸಹಿತವಾಗಿ ಶುಕ್ರನ ಆಡಳಿತ ಮಾಡ್ತಕ್ಕಂಥದ್ದು ಇರ್ತದೆ. ಈ ಅಕ್ಟೋಬರ್ ಬಹಳ ವಿಶೇಷತೆ ನಾವು ನೋಡಿದಾಗ ಬಲಿಪಾಡ್ಯಮಿ, ನರಕ ಚತುರ್ದಶಿ, ಲಕ್ಷ್ಮಿಯ ಪೂಜೆ ಇವೆಲ್ಲವನ್ನ ನೋಡ್ತಾ ಬರ್ತೀವಿ. ಅಕ್ಟೋಬರ್ ತಿಂಗಳು ಒಂದು ಆ ಕ್ಷಣಕ್ಕೆ ನಮಗೆ ತಲೆಯಲ್ಲಿ ಬರೋದು ಲಕ್ಷ್ಮಿಯ ಪೂಜೆ, ಹೌದಲ್ವೋ? ಮೆಲಗಿ ಅಕ್ಟೋಬರ್ ತಿಂಗಳು ತುಂಬ ಕತ್ತಲಿರ್ತಕ್ಕಂಥ ದಿನ. ಕತ್ತಲಲ್ಲಿ ನಾವು ನರಕ ಚತುರ್ಥಿ ಅಂದರೆ ರಕ್ ನರಕರನ್ನ ಅಂದರೆ ಸ ದುಷ್ಟರನ್ನ ಸಂಹಾರ ಮಾಡಿ ದೀಪವನ್ನು ಬೆಳಗಿಸ್ತಕ್ಕಂಥ ನರಕ ಚತುರ್ಥಿ ಅಂತ ಕೂಡ ಕರೆದ್ವಿ. ನರಕಾಸುರನನ್ನು ಸಂಹಾರ ಮಾಡಿರ್ತಕ್ಕಂಥ ಒಂದು ತಿಂಗಳು ಸಹಿತ. ದುಷ್ಟಶಕ್ತಿಯನ್ನು ನಿರ್ಮೂಲನೆಯನ್ನು ಮಾಡಬೇಕು ಅಂದರೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಈ ಒಂದು ಮಾಸದಲ್ಲಿ ನಮಗೆ ಲಭ್ಯತೆ ಆಗುತ್ತೆ. ಮೆಲಗಿ ಭಾಳ ವಿಶೇಷವಾಗಿ ಈ ಒಂದು ಅಕ್ಟೋಬರ್ ತಿಂಗಳು ಆಡಳಿತ ಮಾಡ್ತಕ್ಕಂಥ ಗ್ರಹ ಶುಕ್ರ ಗ್ರಹ. ಅದರಲ್ಲೂ ವಿಶೇಷತೆ ಮದುವೆ ವಿಚಾರದಲ್ಲಿ ತುಲಾರಾಶಿಯನ್ನು ಆಡಳಿತ ಮಾಡ್ತಕ್ಕಂಥದ್ದು ಅಕ್ಟೋಬರ್ ತಿಂಗಳು. ಇಲ್ಲಿ ನಮಗೆ ಸದೃಢತೆ ಅಂತ ಕರಿತೀವಿ. ಅಕ್ಟೋಬರ್ ನಮಗೆ ಒಂದು ಕಂಕಣ ಭಾಗ್ಯಲಭ್ಯ, ಹಣಕಾಸಿನ ವಿಚಾರ, ಮೆಲಗಿ ಜಾತಕದಲ್ಲಿ ಅಡೆತಡೆಗಳು, ಮದುವೆ ವಿಚಾರದಲ್ಲಿ ಅಡೆತಡೆಗಳು, ಮೆಲಗಿ ಲಕ್ಷ್ಮಿಯ ಒಂದು ತತ್ವ ಅಂತ ಕೂಡ ಕರೆದ್ವಿ. ಸಪ್ತಮ ಸ್ಥಾನ. ಈ ಒಂದು ನಿಟ್ಟಿನಲ್ಲಿ ನಾವು ನೋಡೋದಾದರೆ ಮ್ಯಾಕ್ಸಿಮಮ್ ಎಲ್ಲರಿಗೂ ದ್ವಾದಶ ರಾಶಿಗಳೆಲ್ಲರಿಗೂ ಸಹಿತವಾಗಿ ಇದನ್ನು ಮಾಡ್ಕೋಬೋದು. ಸ್ವಲ್ಪ ನಷ್ಟ ಇರ್ತಕ್ಕಂಥ ರಾಶಿಗಳು ಕೂಡ ಈ ಒಂದು ಸಂದರ್ಭದಲ್ಲಿ ಏನೇನೋ ದಾನ ಮಾಡಬೇಕು ಅಂತಕ್ಕಂಥದ್ದನ್ನು ನೋಡ್ಬೋದು. ಮೆಲಗಿ ಎರಡು ವಿಚಾರಗಳಲ್ಲಿ ನಾವು ನೋಡ್ಬೋದು. ಒಂದು, ವೃಷಭ ರಾಶಿ, ಇನ್ನೊಂದು ವೃಶ್ಚಿಕ ರಾಶಿ. ಈ ಸಂದರ್ಭಗಳನ್ನು ನಾವು ನೋಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಇನ್ನೊಂದು ವಿಶೇಷತೆ ಮೀನರಾಶಿ. ಈ ಮೂರು ರಾಶಿಗಳು ಸ್ವಲ್ಪ ಕೆಲವೊಂದು ದಾನಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಇಲ್ಲಾಂದರೆ ಸ್ವಲ್ಪ ನಷ್ಟಗಳು ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸುತ್ತೆ ಅಕ್ಟೋಬರ್ ತಿಂಗಳು. ವ್ಯಾವಹಾರಿಕವಾಗಿರ್ಬೋದು, ವೈವಾಹಿಕ ಆಗಿರ್ಬೋದು, ಹಣಕಾಸಿನ ವಿಚಾರದಲ್ಲಾಗಿರ್ಬೋದು. ಸ್ವಲ್ಪ ಜಾಗರೂಕರೇ ಈ ಮೂರು ರಾಶಿಗಳು ವಹಿಸ್ಕೋಬೇಕು. ಇನ್ನು ಮಿಕ್ಕ ರಾಶಿಗಳಿಗೆ ಏನು ಫಲಗಳು ನಾನು ನೋಡಿ ಹೇಳ್ತೀನಿ. ಮೆಲಗಿ ಅಕ್ಟೋಬರ್ ತಿಂಗಳು ಶುಕ್ರನ ಆಡಳಿತ ಇರೋದ್ರಿಂದ ಲಕ್ಷ್ಮಿಯನ್ನ ಆಗಮನವನ್ನ ಹೇಗೆ ಮಾಡ್ಕೊಳ್ಳೋದು? ಮಡಿ ಭಾಳ ಸಿಂಪಲ್. ಮದುವೆ ಅಡೆತಡೆಗಳಿದ್ಯಾ? ಮದುವೆ ಅಡೆತಡೆಗಳಿದ್ರೆ ಕೇವಲ ಔದುಂಬರ ಮರವನ್ನು ಇಪ್ಪತ್ತೊಂದು ದಿನಗಳ ಕಾಲ ಈ ಒಂದು ಮಾಸದಲ್ಲಿ ಪೂಜೆಯನ್ನು ಮಾಡಿ. ನಿಜವಾಗ್ಲೂ ಬ್ಯೂಟಿಫುಲ್ ಆಗಿ ವರ್ಕ್ ಆಗ್ತದೆ. ಔದುಂಬರ ಮರ ಏನು ಗುರುಗಳೇ? ಹತ್ತಿಯ ಮರ. ಹತ್ತಿಯ ಮರವನ್ನು ಪೂಜೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಹಿಮಾಕುಂದ ಮೃಣಾಲಾಭಂ ದೈತ್ಯಾನಾಂ ಪರಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಸಕಲ ಶಾಸ್ತ್ರಗಳಿಗೂ ಕೂಡ ಶುಕ್ರನ ಅನುಗ್ರಹ ಬೇಕೇ ಬೇಕು. ಹಣಕಾಸು ಚೆನ್ನಾಗಿರಬೇಕು, ಲಕ್ಸುರಿ ಲೈಫ್ ಚೆನ್ನಾಗಿರಬೇಕು, ನಮಗೆ ಕಾರು ಬಂಗ್ಲೆ ಬೇಕು ಗುರುಗಳೇ, ಶುಕ್ರನ ಅನುಗ್ರಹ ಬೇಕು. ನಿಜವಾಗ್ಲೂ ಬ್ಯೂಟಿಫುಲ್ಲಾಗಿ ವರ್ಕ್ ಆಗ್ತದೆ. ಲಕ್ಷ್ಮಿಯನ್ನು ಆರಾಧನೆ ಮಾಡಿಕೊಳ್ಳಿ. ಓಂ ಶ್ರೀಂ ನಮಃ ಸದಾ ಮಂತ್ರ ಈ ಒಂದು ತಿಂಗಳು ಹೇಳಿ. ಒಳ್ಳೆಯ ಪತ್ನಿ, ಒಳ್ಳೆಯ ವರ ಸಿಗ್ತಕ್ಕಂಥದ್ದು ಕೇವಲ ಮಂತ್ರದ ಮುಖೇನ, ತಾಯಿಯ ಆರಾಧನೆಯ ಮುಖೇನ. ಲಕ್ಷ್ಮಿಯ ದೇವಸ್ಥಾನ, ದುರ್ಗಾ ದೇವಸ್ಥಾನಗಳನ್ನು ಭೇಟಿ ಮಾಡಿ. ಕೆಂಪು ದಾಸವಾಳಗಳಿಂದ ಅಲಂಕೃತರನ್ನಾಗಿ ದುರ್ಗೆಯನ್ನು ಆರಾಧನೆಯನ್ನು ಮಾಡಿಕೊಳ್ಳಿ. ಮೆಲಗಿ ಕನಕಲ ಪುಷ್ಪವನ್ನು ಕೊಟ್ಟು ಆರಾಧನೆಯನ್ನು ಮಾಡಿ. ಮೆಲಗಿ ಗುಲಾಬಿ ಪುಷ್ಪವನ್ನು ಕೊಟ್ಟು ತಾಯಿಯನ್ನು ಆರಾಧನೆಯನ್ನು ಮಾಡಿಕೊಳ್ಳಿ. ಮದುವೆಗೆ ಸಂಬಂಧಪಟ್ಟಿರ್ತಕ್ಕಂಥ ಅಡೆತಡೆಗಳು ಈ ಮಾಸದಲ್ಲಿ ದೂರ ಆಗ್ತದೆ. ವ್ಯಾಪಾರ ವೃದ್ಧಿ ಆಗ್ತಕ್ಕಂಥದ್ದು ಈ ಮಾಸದಲ್ಲಿ, ವ್ಯಾಪಾರ ನಷ್ಟದಿಂದ ದೂರ ಆಗ್ತಕ್ಕಂಥದ್ದಿರುತ್ತೆ. ಕೇವಲ ಶುಕ್ರ ಆಸ್ತಿ ಆಸ್ತಸ್ತು ಬಂಗಲೆಗಳನ್ನು ಕೊಡ್ತಕ್ಕಂಥದ್ದು, ಒಳ್ಳೆಯ ಲಕ್ಸುರಿ ಲೈಫನ್ನು ನೀಡ್ ಮಾಡ್ತಕ್ಕಂಥದ್ದು ಶುಕ್ರನ ತತ್ವ. ಈ ಒಂದು ಮಾಸ ಸಾಧ್ಯವಾದಷ್ಟು ನೀವು ಸೊಫೆಸ್ಟಿಕೇಟೆಡ್ ಆಗಿ ಇರಿ. ಸೊಫೆಸ್ಟಿಕೇಟೆಡ್ ಆಗಿ ಅಂದರೆ ಏನು? ಶುಭ್ರ ಬಟ್ಟೆ, ಒಳ್ಳೆ ಸುಗಂಧ ದ್ರವ್ಯಗಳು, ಚೆನ್ನಾಗಿ ಗುಡ್ ಲುಕಿಂಗ್ ಕಾಣಿಸ್ತೀವಿ, ಸೌಂದರ್ಯ ಅಭಿವೃದ್ಧಿ ಆಗ್ತಕ್ಕಂಥದ್ದು ಈ ಒಂದು ಮಾಸ ಕೂಡ ಆಗುತ್ತೆ. ನಿಜವಾಗ್ಲೂ ಪ್ರತಿಯೊಂದು ಮಾಸಕ್ಕೆ ತನ್ನದೇ ಆದಂಥ ವೈಶಿಷ್ಟ್ಯತೆ ಇದೆ, ಅದನ್ನು ನಾವು ಹುಡುಕಬೇಕಾಗ್ತದೆ. ಯಾವಾಗ ದುರ್ಗಾ ದೇವತೆಯ ಹಾಗೆ ಯಾವಾಗ ಲಕ್ಷ್ಮೀ ದೇವತೆಯನ್ನು ನಾವು ಆರಾಧನೆಯನ್ನು ಮಾಡ್ತೀವೋ ಜೀವನದಲ್ಲಿ ಹಣಕಾಸಿನ ವೃದ್ಧಿ ಅಂತ ಕೂಡ ನೋಡಿ. ಆಯಾ ಶಕ್ತಿ ಆಯಾ ಮಾಸಕ್ಕಿದ್ದೇ ಇರ್ತದೆ. ಅದಕ್ಕೆ ಶುಭ ಮುಹೂರ್ತ, ಶುಭ ಕಾಲ ಅಂತ ಕೂಡ ನೋಡಿದ್ವಿ. ಈ ಶುಭ ಕಾಲವನ್ನು ನಾವು ಸದುಪಯೋಗ ಮಾಡಿಕೊಂಡಿದ್ದೆ ಆದಲ್ಲಿ ನೋಡಿ, ನಾವು ಇಪ್ಪತ್ತ್ಮೂರರಿಂದ ಅಂತ ನೋಡಿದ್ವಿ, ನವದುರ್ಗೆಯನ್ನು ಆರಾಧನೆಯನ್ನು ಮಾಡಿದ್ವಿ.
ಲಕ್ಷ್ಮಿ ಆರಾಧನೆ ಬಂತು. ನವದುರ್ಗೆಯರನ್ನು ಆರಾಧನೆಯನ್ನು ಮಾಡಿ ಒಂಬತ್ತು ತತ್ವಗಳನ್ನು ಆಧಾರವನ್ನಾಗಿಟ್ಕೊಂಡಾಗ ನಮಗೆ ಲಕ್ಷ್ಮಿಯ ರೂಪದಲ್ಲಿ ನಮಗೆ ದೀಪಾವಳಿ ಬಂತು. ದೀಪವನ್ನು ಬೆಳಗಿಸ್ತಕ್ಕಂಥದ್ದು, ಅಂಧಕಾರವನ್ನು ಓಡಿಸ್ತಕ್ಕಂಥದ್ದು. ಯಾಕೆ ನಾವು ಈ ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ಅನುಸರಿಸ ಮಾಡ್ಕೋಬೋದು? Just simple methods, simple methods. ನಾವು ಪ್ರತಿಯೊಂದನ್ನು ಕೂಡ ಯಾವಾಗಲೂ ಕೂಡ ಜಾತಕದಲ್ಲಿ ರಾಹುದೋಷ, ಸರ್ಪದೋಷ, ಕೇತುದೋಷ, ಮಂಗಳ ದೋಷ ಇವನ್ನ ಹುಡ್ಕೋದ್ಕಿನ್ನ ಈ ಕಾಲಮಾನವನ್ನು ಸದುಪಯೋಗ ಮಾಡಿಕೊಳ್ಳಿ. ಹತ್ರದಲ್ಲೆಲ್ಲ ಕಡೆ ಎಲ್ಲ ದೇವಸ್ಥಾನಗಳಲ್ಲಿ ಔದುಂಬರ ಮರ ಎಲ್ಲ ಕಡೆ ಬೆಳೆದಿರುತ್ತೆ, ಪೂಜೆಯನ್ನು ಮಾಡಿಕೊಳ್ಳಿ. ಕೇವಲ ಅಲ್ಲಿ ಷೋಡಶೋಪಚಾರ ಪೂಜೆಗಳನ್ನು ಮಾಡಿಕೊಳ್ಳಿ. ಪೂಜೆಯನ್ನು ಮಾಡಿ ಪ್ರದಕ್ಷಿಣೆಯನ್ನು ಮಾಡಿ ಖಂಡಿತವಾಗಿ ನಿಮಗೆ ಲಾಭಲಭ್ಯತೆ, ಅಡೆತಡೆಗಳು, ನಾನಾ ರೀತಿಯಾದಂಥ ಸಮಸ್ಯೆಗಳಿದ್ದರೂ ದೂರ ಆಗ್ತಕ್ಕಂಥದ್ದು ಇರ್ತದೆ. ಜೊತೆಗೆ ವೃಷಭ ರಾಶಿ ಅಷ್ಟಮ ಸ್ಥಾನ, ಸ್ವಲ್ಪ ಮಟ್ಟಿಗೆ ನೀವು ಕೂಡ ಜಾಗರೂಕರಾಗಿ. ವೃಶ್ಚಿಕ ರಾಶಿ ಏಳು ಮತ್ತು ಹನ್ನೆರಡರ ಅಧಿಪತಿ ಶುಕ್ರ, ಇಲ್ಲೂ ನೀವು ಜಾಗರೂಕರಾಗಿರಬೇಕು. ತೃತೀಯಾಧಿಪತಿ ಅಷ್ಟಮಾಧಿಪತಿ ಆಗಿರ್ತಕ್ಕಂಥದ್ದು ಶುಕ್ರ, ಅಂದರೆ ಅರ್ಥಾತ್ ತುಲಾರಾಶಿ, ಇಲ್ಲೂ ಮೀನರಾಶಿಯವರು ಸ್ವಲ್ಪ ಜಾಗರೂಕರಾಗಿ ನೀವು ಮಾಡ್ತಕ್ಕಂಥ ಅತ್ಯಂತ ಸರಳ ಕೆಲಸ ದುರ್ಗಾಷ್ಟೋತ್ರಗಳನ್ನು, ಲಕ್ಷ್ಮೀ ಅಷ್ಟೋತ್ರಗಳನ್ನು ಪಠನೆ ಮಾಡಿ, ಸಕ್ಕರೆಯನ್ನು ಈ ಒಂದು ಸಂದರ್ಭದಲ್ಲಿ ಇರುವೆಗೂಡಿಗೆ ಹಾಕ್ತಕ್ಕಂಥ ಕೆಲಸ ಮಾಡಿ, ಮೊಸರು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಮೊಸರಿನಿಂದ ತಾಯಿಯನ್ನು ಅಭಿಷೇಕವನ್ನು ಮಾಡಿ, ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗ್ತದೆ. ಮಿಕ್ಕ ರಾಶಿಯವರಿಗೆ ಖಂಡಿತವಾಗಿರ್ತಕ್ಕಂಥದ್ದು ಶುಭತ್ವ ಬರ್ತದೆ. ಮೆಲಗಿ ಇನ್ನೊಂದು ವಿಚಾರ, ಮಿಕ್ಕ ರಾಶಿಗಳೊಂದಾಗ ಮೇಷರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಶುಭತ್ವ, ಮಿಥುನ ರಾಶಿಯವರಿಗೆ ಅರ್ಧ ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್, ಕಟಕ ರಾಶಿಯವರಿಗೆ ಶುಭತ್ವ, ಹಾಗೆ ಸಿಂಹ ರಾಶಿಯವರಿಗೆ ಮೂರು ಮತ್ತು ಹತ್ತರ ಅಧಿಪತಿ ಅಲ್ಪ ಪ್ರಮಾಣದ ಶುಭತ್ವ, ಹಾಗೆ ಕನ್ಯಾ ರಾಶಿಯವರಿಗೆ ಎರಡು ಮತ್ತು ಒಂಬತ್ತರ ಅಧಿಪತಿ ಇವ್ರಿಗೂ ಧನಲಾಭ ಇರ್ತಕ್ಕಂಥದ್ದು. ತುಲಾ ರಾಶಿಯವರಿಗೆ ರಾಜಯೋಗದ ತತ್ವ, ನಿಮ್ಮ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಧನುರಾಶಿಯವರಿಗೆ ಲಾಭವನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಮಕರ ರಾಶಿಯವರಿಗೆ ಯೋಗವನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಕುಂಭರಾಶಿಯವ್ರಿಗೂ ಸಹಿತವಾಗಿ ಭಾಗ್ಯೋದಯದ ಕಾಲ. ಖಂಡಿತವಾಗಿ ಯಾರು ಅಕ್ಟೋಬರ್ ತಿಂಗಳಲ್ಲಿ ಈ ರಾಶಿಯವರು ಭಾಗ್ಯವನ್ನು ತರ್ತಾರೆ, ಈ ರಾಶಿಯನ್ನು ರಾಜ್ಯ ರಾಜಯೋಗವನ್ನು ತರ್ತೇ ತರ್ತಕ್ಕಂಥದ್ದಿರುತ್ತೆ. ಅಷ್ಟೇ ಸತ್ಯ ಕೂಡ. ಕರೆಕ್ಟಾಗಿ ನಾನು ಹೇಳಿದ್ದನ್ನು ಫಾಲೋಅಪ್ ಮಾಡಿ, ಸಿಂಪಲಾಗಿ ನಿಮ್ಮ ಕಷ್ಟ ನಷ್ಟಗಳು ದೂರ ಆಗುತ್ತೆ. ಈ ಮೂರು ರಾಶಿಗಳು ಮಾತ್ರ ಸ್ವಲ್ಪ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದನ್ನು ಮಾಡಿಕೊಳ್ಳಿ. ಖಂಡಿತ ಅಕ್ಟೋಬರ್ ತಿಂಗಳು ನಿಮಗೆ ನಾನಾ ರೀತಿಯಾದಂಥ ವ್ಯಾಧಿಗಳನ್ನು ದೂರ ಮಾಡುತ್ತೆ. ಮೆಲಗಿ ಲಕ್ಷ್ಮಿಯ ಆಗಮನ, ಹಣಕಾಸಿನ ವ್ಯವಸ್ಥೆಯಲ್ಲಿ ಸುಸ್ಥಿರತೆ, ಮದುವೆ ಅಡೆತಡೆಗಳು ದೂರ ಆಗ್ತಕ್ಕಂಥದ್ದು, ನಾನಾ ರೀತಿಯಾದಂಥ ವ್ಯಾಧಿಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಜಾತಕದಲ್ಲಿ ನಿಮಗೆ ಆಯುಷ್ಯ ಅಭಿವೃದ್ಧಿ, ಮಾರಕ ಅಂತ ನೋಡಿದ್ವಿ. ಮಾರಕ ಸಮಸ್ಯೆಯನ್ನು ದೂರ ಮಾಡ್ತಕ್ಕಂಥದ್ದು ಈ ತಾಯಿಯ ಶಕ್ತಿಯ ತತ್ವ.
ದುರ್ಗಾ ತತ್ವ, ಲಕ್ಷ್ಮಿಯ ತತ್ವವನ್ನು ಯಾರು ಆರಾಧನೆಯನ್ನು ಮಾಡ್ಕೊಳ್ತಾರೋ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ. ಸಾಧ್ಯವಾದರೆ ಮನೆಯಲ್ಲಿ ಈ ಒಂದು ಸಂದರ್ಭಗಳಲ್ಲಿ ತುಪ್ಪದ ದೀಪದ ಆರಾಧನೆಯನ್ನು ಮಾಡಿಕೊಳ್ಳಿ. ತುಪ್ಪದ ದೀಪವನ್ನು ಹಚ್ಚಿ, ಸಾಧ್ಯವಾಗದಲ್ಲೇ ಇದ್ದರೆ ಸ್ವಲ್ಪ ಮಟ್ಟಿಗೆ ತುಪ್ಪವನ್ನು ನೀವು ಹಾಕ್ತಕ್ಕಂಥ ಎಣ್ಣೆಯಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಳ್ಳಿ. ತುಪ್ಪದ ಬತ್ತಿ, ತುಪ್ಪದ ಆರಾಧನೆ, ತುಪ್ಪದ ದೀಪ ಇವೆಲ್ಲ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆಯನ್ನು ಕೊಡುತ್ತೆ. ಇಷ್ಟು ಈ ಒಂದು ಮಾಸದ ತತ್ವ. ಖಂಡಿತವಾಗಿ ಸರಳವಾಗಿ ತಿಳಿಸಿದ್ದೇನೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ, ಅನೇಕ ನಿಮ್ಮ ಸ್ನೇಹಿತರಿಗೆ ಇದನ್ನು ಫಾರ್ವರ್ಡ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.